ದರ್ಗಾ ಹೆಸರಲ್ಲಿ ನಡೀತಿದ್ಯಾ ಮಾಟ ಮಂತ್ರ ವಾಮಾಚಾರ? ಕೇಸರಿ ಶಾಲು ಹಾಕಿದ್ರೆ ಸಹಿಸಲ್ಲ ಅಂತ ಮಾಡ್ತಾರೆ ಸುಳ್ಳು ಆರೋಪ. ಜಾವೀದ್ ದರ್ವೇಶ್ ವಿರುದ್ಧ ಹಿಂದೂ ಮುಸ್ಲಿಮರ ಆಕ್ರೋಶ. ನ್ಯೂಸ್ 5ಗೆ ಸ್ವಾಗತ. ಹೌದು, ಇಂಥದ್ದೊಂದು ಆರೋಪ ಇದೀಗ ಮಾಲೂರು ತಾಲೂಕು ಮಾಸ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊಲ್ಲಪೇಟೆ ಗ್ರಾಮದಲ್ಲಿ ಕೇಳಿ ಬರ್ತಾ ಇದೆ. ಅಲ್ಲಿನ ಹಿಂದೂ ಮತ್ತು ಮುಸ್ಲಿಮರು ಅನ್ಯೋನ್ಯವಾಗಿ ಒಗ್ಗಟ್ಟಿನಿಂದ ಜೀವನವನ್ನು ನಡೆಸ್ತಾ ಇದ್ದಾರೆ. ಆದರೆ ಅಲ್ಲಿರ್ತಕ್ಕಂಥ ಮುಸಲ್ಮಾನ ವ್ಯಕ್ತಿ ಎಸ್ ಜಾವೀದ್ ದರ್ವೇಶ ಅಂತಕ್ಕಂಥವ್ರು ದರ್ಗಾ ಹೆಸರಲ್ಲಿ ಮಾಟ ಮಂತ್ರ ವಾಮಾಚಾರವನ್ನು ಮಾಡ್ತಾ ಎಲ್ಲರ ಮಧ್ಯೆ ತಂದಿಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಾಮಾಚಾರವನ್ನು ಮಾಡ್ತಾ ಇದ್ದು ದರ್ಗಾವನ್ನ ವಾಮಾಚಾರಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನು ಸದ್ಯ ಗ್ರಾಮದ ಮುಖಂಡರು, ಗ್ರಾಮಸ್ಥರು ಜೊತೆಗೆ ಅದೇ ಸಮುದಾಯದ ಜನರು ಕೂಡ ಮಾಡ್ತಾ ಇದ್ದು.
ಸರ್, ಅವನು ಎರಡು ಕಂಪ್ಲೇಂಟ್ ಮಾಡಿದ್ದಾನೆ. ಒಂದು, ಕೇಸರಿ ಶಾಲು ಹಾಕಿದ್ರೆ ಇಲ್ಲಿ ಹೊಡಿತಾ ಇದ್ದಾರೆ ಅಂತ. ನಾವು ಹಿಂದೂ ಬಾಂಧವರು, ನಾವು ಗಣೇಶ ಹಬ್ಬ ಆಗಲಿ ಇನ್ನೊಂದು ಹಬ್ಬ ಆಗಲಿ ನಮ್ಮಲ್ಲಿ ಅವರಿದ್ದಾರೆ, ನಾವು ಅವರಿದ್ದೀರಿ, ಕೇಸರಿ ಶಾಲು ಹಾಕ್ಕೊತೀವಿ, ನಮ್ಗೆ ಊರಲ್ಲಿ ತೊಂದರೆ ಇಲ್ಲ. ಎರಡನೇ ಪಾಯಿಂಟು, ಇಮ್ರಾನ್ ಮತ್ತು ಮುಬಾರಕ್ಕು ಖಾತೆ ಮಾಡೋಕ್ಕೆ ನನಗೆ ಬಿಡ್ತಿಲ್ಲ, ಪಂಚಾಯತಲ್ಲಿ ಖಾತೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಅವನು ತಿಳಿದಾನೆ. ಸರ್, ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ಅವನ ಹತ್ರ ಏನು ದಾಖಲೆ ಇದೆ ಅಂತ ಖಾತೆ ಮಾಡಬೇಕು. ಹಸು ಕಟ್ಟಕ್ಕೆ ಒಂದು ಮನೆ ಕಟ್ತೀನಿ ಅನ್ಕೊಂಡಿದ್ದ, ಆಮೇಲೆ ಅದನ್ನು ದರ್ಗಾ ಆಗಿ ಕನ್ವರ್ಟ್ ಮಾಡ್ದ. ದರ್ಗಾ ಮಾಡಿ ಈಗ ಅಲ್ಲಿ ನಿಂಬೆಕಾಯಿಗಳು ಮನ್ಸೋದು ಮತ್ತು ಡೋಲ್ ಮಾಡೋದು, ಏನೋ ಅವ್ನಿಗೆ ಗೊತ್ತಿರೋದು ವಿದ್ಯೆನ ಅವ್ನು ತೋರಿಸ್ತಿದ್ದಾನೆ ಸರ್. ಅಲ್ಲಿ ಅಕ್ಕಪಕ್ಕದ ಮನೇಲಿರೋ ಎಲ್ರಿಗೂ ತೊಂದರೆ ಆಗ್ತಿದೆ. 150 ಮನೆಯಲ್ಲಿ ಮುಸ್ಲಿಮ್ಸ್ 150 ಮನೆ ಇರೋದು ಒಂದು ಮನೆ ಸರ್ ನಮ್ಮದು. 150 ಜನ ಇಡೀ ಲೀಡಿಂಗಲ್ಲಿ ನಮ್ಗೆ ಓಟ್ ಎಲೆಕ್ಷನ್ ಗೆಲ್ಸಿದ್ದಾರೆ ಅವರು. ಅಷ್ಟು ಅನ್ಯೋನ್ಯವಾಗಿದ್ದೀವಿ ನಾವು ಇಲ್ಲಿ. ಒಂದು ಓಟು ಆಚೆ ಹೋಗ್ದಿರ ಗೊಲ್ಪೇಟೆಯಲ್ಲಿ ಎಷ್ಟು ಓಟ್ ಇದೆ ಅಷ್ಟು ಓಟು ನಮಗೆ ಕೊಟ್ಟು ಗೆಲ್ಸಿದ್ದಾರೆ ಸರ್ ಅವರು. ಸರ್, ನಿನ್ನೆ ಮೊನ್ನೆ ಮೀಡಿಯಾಗೋಸ್ಕರ ಕೇಸಿ ಸಾಲ್ ಹಾಕೊಂಡಿದ್ದಾನೆ ಅವನು. ಕೇಸಿ ಸಾಲ್ ಮೀಡಿಯಾಗೋಸ್ಕರನೇ ಹಾಕೊಂಡು ಮೀಡಿಯಾಗೆ ಹೋಗಿರೋದು. ಕೇಸಿ ಸಾಲ್ ಯಾವತ್ತಿಂದ ಹಾಕೊಂಡಿದ್ದ? ಮೀಡಿಯಾಗೋಸ್ಕರ ಕೇಸಿ ಸಾಲ್ ಹಾಕೊಂಡಿದ್ದಾನೆ. ಅವ್ರ ಮನೆ ಬೇಕಾದ್ರೆ ಅಲ್ಲಿ ಹೋಗಿ ತಗೊಳ್ಳಿ ಕೇಸಿ ಸಾಲ್. ಅವ್ನು ಯಾವುದೋ ಪಾಕಿಸ್ತಾನ ಜೆಂಡಾನ ಹಾಕ್ಸಿದ್ದಾನೆ ಸರ್ ಅಲ್ಲಿ. ಅಲ್ಲಿ ಹೋಗಿ ನೋಡಿ, ಅಲ್ಲಿ ಹೋಗಿ ವಿಡಿಯೋ ಮಾಡಿ ಬೇಕಾದ್ರೆ. ಕೇಸಿ ಸಾಲ್ ಯಾವ ಮನೆ ಮೇಲೆ ಇದೆ ನೋಡಿ ಬೇಕಾದ್ರೆ ನೀವೇ.
ಎಲ್ಲಿ ನೋಡಿದ್ರು ನಿಂಬಿಕೆಗಳು, ಅಂತರಗಳು. ನಮ್ಮ ಮನೆಯವರು ಇಲ್ಲಿ ನಾವು ನಿದ್ದೋಗಕ್ಕೆ ಬಿಡಲ್ಲ, ರಾತ್ರಿಗೆಲ್ಲ ಸೌಂಡ್ಗಳು ಈ ಥರ ಮಾಡ್ಕೊಂಡು ಅವನು. ಈ ಥರ ಮಾಡೋಕೆ ಹೋದ್ರೆ ಎಲ್ಲರಿಗೂ ಬೆದರಿಸ್ಕೊಂಡಿದ್ದಾನೆ ಅವನು. ಯಾವ ಮಸ್ಜಿದ್ಗೂ ಮರ್ಯಾದೆ ಕೊಟ್ಟಿಲ್ಲ ಅವನು, ದೊಡ್ಡವರು ಚಿಕ್ಕವರು ಮರ್ಯಾದೆ ಕೊಟ್ಟಿಲ್ಲ.
ಊರೆಲ್ಲ ಒಂದಿದೆ, ಸಪ್ರೇಟ್ ಒಂದು ಮನೆ ಒಂದು.
ನಮ್ಮ ತಾತನ ಜಮಾಂದಿರ ನಾವಿಲ್ಲಿ ನಮ್ಮ ಮುಸ್ಲಿಂ ಹಿಂದೂ ಅಂತ ಭೇದ ಭಾವ ಇಲ್ಲ, ನಾವೆಲ್ಲ ಒಂದೇ ಥರ ಇದ್ದೀರಿ. ನಮ್ಮ ತಂದೆ ಸತ್ತೋದ ಮೇಲೆ ಎಲ್ಲ ಮುಸ್ಲಿಮ್ಸೇ ಇತ್ಕೊಂಡು ಬಂದು ಆಚಾರ ಪೀಚಾರ ಎಲ್ಲ ಮಾಡಿಕೊಟ್ರು. ಆ ಥರ ಬುದ್ಧರ ನಾವಿಲ್ಲಿ. ಅವನು ಈ ಥರ
ಸರ್, ನಮ್ಮ ಚಿಕ್ಕಪ್ಪ ಮಗನು ಆತನು. ಯಾರು? ಹೌದು, ನಮ್ಮ ಚಿಕ್ಕಪ್ಪ ಮಗನು. ಅವ್ರ ಹೆಸರು ಜಾವೀದ್ ಅಂತ. ಅವನು ಏನಂತ ಹೇಳ್ತಾನಂತೆ, ನನ್ನ ದರ್ವೇಶ್ನು, ನಮ್ಮ ಖಾನ್ದಾನಾಗ ದರ್ವೇಶ್ನು ಅನ್ನೋದು ಯಾರಿಲ್ಲ. ನಮ್ಮ ತಾತ ಮುತ್ತಾತ ಕಾಲದಿಂದ ದರ್ವೇಶ್ ಅನ್ನೋದು ಯಾರಿಲ್ಲ. ನಮ್ಮ ತಂದೆ ಕಾಲದಿಂದ ಇಲ್ಲ, ನಮ್ಮ ತಾತನ ಕಾಲದಿಂದ ಇಲ್ಲ, ನಮ್ಮ ಮುತ್ತಾತನ ಕಾಲದಿಂದನೂ ಯಾರು ದರ್ವೇಶು ದರ್ಗಾ ಅದು ಅದು ಇದು ಏನೂ ಇಲ್ಲ ಇಲ್ಲಿ. ನಾವೆಲ್ಲ ಅಣ್ಣ ತಮ್ಮರು. ನಮ್ಮ ತಾತನ್ಕ 4 ಜನ ಮಕ್ಕಳು, 4 ಜನ ಮಕ್ಕಳಾಗ ಯಾರೂ ಇಲ್ಲ ಇದ್ರಾಗ ದರ್ಗಾ.
ಈಗ ಹೊಸ್ದಾಗ ಇವನು ಏನು ಮಾಡ್ತಾವನೆ, ನಾವು ಮನೆಗಳು ಕಟ್ತಾವನೆ ಅಂದ್ಕೊಂಡು ನಾವು ಸ್ವಲ್ಪ ಡಿಲೇ ಮಾಡ್ಕೊಂಡಿದ್ರಿ. ಅದ್ರದ್ದು ಮೈನು ದಾಖಲೇನು ನಮ್ಮ ಅಣ್ಣ ತಮ್ಮವ್ರದ್ದು ದಾಖಲೇನೂ ಆಗಿಲ್ಲ, ಅದ್ರದ್ದು ದಾಖಲೇನೂ ಇಲ್ಲ. ಇವನು ಬಂದು ಅಜ್ಬಿರಿನ ಅಲ್ಲಿ ಮನೆ ಕಟ್ತಾವ್ ನಾವು ಇದ್ದಿದ್ದು. ಅದಕ್ಕೆ ಲೈಸೆನ್ಸು ಆಗಲಿ ಏನೇನಾಗಲಿ ಅಲ್ಲಿ ಕಟ್ಟಕ್ಕೆ ಯಾರು ಪರ್ಮಿಷನ್ ಕೊಟ್ಟರು ಅದರ ದಾಖಲೆ ಇಲ್ಲ. ನಾವು ನಮ್ಮ ತಾತನ್ಕ 4 ಜನ ಮಕ್ಕಳು ಇನ್ನೂ ಭಾಗಗಳಾಗಿಲ್ಲ. ಅದ್ರಾಗ ಬಂದು ಇವನು ನಾನು ಕಟ್ಟೋದೆ ಮಾಡೋದೆ, ನಿಮ್ಮ ಕೈ ಏನಾತ ನೀವು ಮಾಡ್ಕೊಳ್ರಿ. ಹಾಂ, ಆಮೇಲೆ ನಾವು ಹೋಗಿ ಏನು ಕೇಳಿದ್ರು, ಏನಪ್ಪ ನೀನು ಮಾಡ್ತಾಯಿದ್ದೆ ಇದೆಲ್ಲ ನಮ್ಮ ಇದ್ರಾಗೆ ಇಲ್ಲ, ಇದು ನಮ್ಮ ತಾತನ ಕಾಲದಿಂದ ಇಲ್ಲ ಅಂತ ನಾವು ಕೇಳಿದ್ರು. ನಾವು ಕೇಳಿದ್ರೆ ಏನು ಹೇಳಿದ್ನ ಅಂದರೆ ನಾವು ಮಾಡೋದೆ ಅಂತ ಹೇಳಿದ್ನು. ನಾವೆಲ್ಲ ಏನು ಮಾಡಿದ್ರು, ಅದು ನಾವು ಕಾನೂನು ಪ್ರಕಾರ ನಾವು ಹೋಗಿಲ್ಲ. ಊರಾಗ ಮಸೀದಿ ಇದೆ, ಜಮಾಯತ್ ಅನ್ನೋದಿದೆ. ಪೊಲೀಸ್ ಸ್ಟೇಷನ್ ಹೋಗ್ದಿರೋ ಮುಂಚೆ ನಾವು ಜಮಾಯತ್ಗೆ ಒಂದು ಅರ್ಜಿ ಕೊಟ್ಟಿದ್ರಿ. 2 ಮಸೀದಿಗೂ ನಾವು ಇಲ್ಲಿ ಅರ್ಜಿ ಕೊಟ್ಟಿದ್ರಿ. ಅರ್ಜಿ ಪ್ರಕಾರ ಎಲ್ಲ ಜಮಾಯತವರು 7 ಮಸೀದಿಯವರು ನಮ್ಮ ಮಸೀದಿ ನಮ್ಮ ಊರೊಳಗಡೆ ಸೇರಿದ್ರು. ಸೇರಿದ ಮ್ಯಾಕ ಅವನ್ಕ ಕರೆಸಿದ್ರು, ಏನಪ್ಪ ಹಿಂಗಂತೆ ಹಿಂಗೆ ಅರ್ಜಿ ಕೊಟ್ಟಿದ್ದಾರೆ ಅಂತ. ಅವನು ಬಂದಿಲ್ಲ, ಕರೆಸಿದ್ರು ಅವನು ಬಂದಿಲ್ಲ, ಬರೋಕ್ಕಾಗಲ್ಲ, ನಾನು ಏನಿದೆ ಕಾನೂನು ಪ್ರಕಾರ ನಾನು ಮಾಡ್ಕೊತೀನಿ ಅಂತ ಇವನು ಹೇಳೋ ಪ್ರಶ್ನೆ ಒಂದು. ಎರಡನೇದು ಏನಂದರೆ, ಅಲ್ಲಿ ಹೆಂಗ್ಸರು ಕರ್ಕೊಂಡು ಬಂದು ನೀರು ಅಟ್ಟೋದು, ಇಲ್ದಿದ್ದು ನಿಂಬೆಕಾಯಿ ಮಾಡೋದು, ಇಲ್ದಿದ್ದು ನಾವೆಲ್ಲ ಹೇಳೋಕ್ಕೆ ನಮ್ಗೆ ನಾಚಿಕೆ ಆಗ್ತದೆ. ಒಂದು ಹೆಂಗ್ಸರ್ದು ತೊಗೊಂಡ್ಬಂದು ನಾವು ಬೀದಿಗೆ ಹಾಕಿದ್ರೆ ನಮ್ಮ ಮನೆಗ್ಲಾಗೂ ಹೆಣ್ಮಕ್ಳವ್ರೆ, ನಮ್ಮ ಮನೆಗ್ಲಾಗೂ ಹೆಂಗ್ಸರು ಅನ್ನೋದಿರ್ತದೆ, ಹೆಣ್ಮಕ್ಳು ಅವ್ರೆ. ನಾವು ಹೋಗಿ ಅವರು ಪ್ರಕಾರ ನಾವು ವೀಡಿಯೋ ನೀವು ಅವರು ಎವಿಡೆನ್ಸ್ ಕೇಳ್ತಾರೆ, ನಮ್ಮ ಹತ್ರ ಏನಿದೆ ಪ್ರೂಫ್ ಅಂತ ಕೇಳ್ತಾರೆ. ನಾವು ಪ್ರೂಫ್ ಸಮೇತ ನಾವು ವೀಡಿಯೋ ಒಂದು ಹೆಂಗ್ಸರು ತೊಗೊಂಡ್ಬಂದು ನಾವು ಆಚೆ ಹಾಕಕ್ಕೆ ನಾವು ದಯವಿಟ್ಟು ಇದು ಒಂದು ನಾವು ಅವಕಾಶ ನಾವು ಮಾಡಲ್ಲ. ಯಾವುದಾದ್ರೆ ನಮ್ಮ ಮನೆಗೂ ಹೆಣ್ಮಕ್ಳವ್ರೆ, ನಮ್ಮ ಹೆಣ್ಮಕ್ಳಿಗೆ ಅವು ಆ ಹೆಣ್ಮಕ್ಳಿಗೆ ತೊಗೊಂಡು ಬಂದಂಗೆ ನಮ್ಮ ಹೆಣ್ಮಕ್ಳಿಗೂ ನಾವು ಬೀದಿಕ ಹಾಕೋದು ಬೇಡ ಅಂತ ನಾವು ಮಸೀದಿಗಳಿಗೆಲ್ಲ ನಾವು ಅರ್ಜಿ ಕೊಟ್ಟಿದ್ದೀರಿ. ಮಸೀದಿ ಪ್ರಕಾರ ನಾವು ನಮ್ಮ ಕಡೆಯಿಂದನೂ ಒಂದು ಕಂಪ್ಲೇಂಟ್ ಕೊಟ್ಟಿದ್ರಿ. ತುಂಬ ನಮ್ಗೆ ಟಾರ್ಚರ್. ಆವತ್ತಿನಿಂದ ನಾವು 100 ವರ್ಷದಿಂದ ನಾವು ಅಲ್ಲಿ ಪೊಸಿಷನ್ ಆಗಿದೆ. ನಮ್ಗೆ ಯಾರು ನಮ್ಗೆ ಅಷ್ಟು ಊರಾಗೂ ಅಷ್ಟೇ ನಮ್ಗೆ ಯಾರ್ದು ಏನೂ ತೊಂದರೆ ಇಲ್ಲ. ಈಗ ಇವನು ಮೀಡಿಯಾಗೆ ಹೋಗಿ ನಮ್ಗೆ ಕೇಸರಿ ಕಲರ್ ಶಾಲ್ ಹಾಕಿ ಹಾಕಿದ್ರೆ ಊರಿಂದ ಆಚೆ ಕಳಿಸ್ಬಿಡ್ತಾರೆ ಹೀಗೆ ಹಂಗೆ ಅಂತ ಅವನು ಮೀಡಿಯಾಗ ಹೋಗಿ ಹೇಳವನೆ, ಅದೆಲ್ಲ ಸುಳ್ಳು. ನಾವೆಲ್ಲ ನಾವು ಒಂದು 150 ಮನೆ ನಾವು ಮುಸ್ಲಿಮ್ಸ್ ಇದ್ದೀರಿ, ಹಿಂದೂ ಅವ್ರದ್ದು 2 ಮನೆ ಇದೆ, ನಾವೆಲ್ಲ ಅಣ್ಣ ತಮ್ಮರಂಗಿದ್ದೀರಿ. ನಮ್ಮ ದೌರ್ಜನ್ಯ ಮಾಡ್ತಾರೆ ಎಲ್ಲರೂ. ನೀವು ಎಲ್ಲ ಒಂದು 5-6 ಜನ ಹುಡುಗರು ನಮ್ಮ ತಂದೆಗ ಹೋಗಿ ಗಲ್ಪಟಿ ಇಡೋ ಕಾರಣ ದೊಡ್ಡಪ್ಪ ಅವರು, ನಮ್ಮ ಚಿಕ್ಕಪ್ಪ ಅವರು, ಇದುವರೆಗೂ ನಮ್ಮ ತಂದೆಗ ನಾವು ಪಕ್ಕದಾಗ ನಿಲ್ಲಿಸಿ ಅಂತ ನಾವು ಹೇಳಿಲ್ಲ. ಅಂಥವ್ರು ಬಂದು ನಮ್ಮ ತಂದೆಗ ಸಡನ್ನಾಗಿ ಗಲ್ಪಟಿಗಳು ಹಾಕಿ ಹೊಡಿತೀರಿ ಮಾಡ್ತೀರಿ, ನಿಮ್ಗೇನಿರೋ ನಾವು ನೋಡ್ಕೊತೀರಿ, ನಾವು ಹೊಸೂರಾಗ ನಾವು ನಿನ್ನ ಕಾಸು ಕೊಟ್ಟು ನಾವು ನಿನ್ನ ಗೆಸ್ಸಿನ ಈ ನನ್ನ ಮಗನ ಹೆಸರೇನೆ ಕರೆಕ್ಟಾಗಿ ಬರೋದು ಇವ್ರ ಕಾಂದನಾಗ ಅಂತ ನೀನು ಎಲ್ಲ ಹೊಸೂರವ್ರಿಗೆಲ್ಲ ರೆಡಿ ಮಾಡಿದ್ಯಾ ನೀನು? ನಾವೆಲ್ಲ ಆಲ್ರೆಡಿ ನಾವು ಕಂಪ್ಲೇಂಟು ಕೊಟ್ಟಿದ್ದಿದ್ರಿ, ಯಾರ ಬಗ್ಗೆ ನಾವು ಕೊಟ್ಟಿದ್ದೀರಿ, ಇದು ಹೊಡಿತಾರಂತ ನಾವು ಕೊಟ್ಟಿಲ್ಲ, ನಮ್ಗೆ ಹೇಳಿದ್ರು ಅದಕ್ಕೂ ಪ್ರೂಫ್ ನಾವು ಎವಿಡೆನ್ಸ್ ನಾವು ಕೊಡ್ತೀರಿ, ಎಲ್ಲ ಇವನಿಂದ ಆಗ್ತಾ ಇರೋದಂತ. ನೀನು ನಮ್ಮ ತಾತನ ಕಾಲದಿಂದ ಇಲ್ದಿದ್ರೆ ನೀನು ಯಾಕೆ ಮಾಡ್ತೀಯಾ? ನಮ್ಮ ತಂದೆ ಕಾಲದಿಂದ ಅವರ ಫಕೀರೇ ಅಂತ ಹೋಗೋದು, ಫಕೀರ್ ನಾನು ನನ್ನ ಕೈ ಏನಾತ ನಾವು ಮಾಡ್ಕೊಂತೀರಿ, ನಮ್ಮ ಫಕೀರ್ ನಮ್ಮ ಕೈ ಇಕ್ರಿ ನೋಡೋಣ ನೀವು. ನಾವು ಗಲಾಟೆ ಮಾಡಲ್ಲ, ನಾವು ಗಲಾಟೆಗೆ ಹೋಗಲ್ಲ, ನಾವೆಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಗ್ಗಟ್ಟಾಗಿದ್ದೀರಿ. ನೀನು ಯಾಕಪ್ಪ ಇಲ್ಲಿ ದೌರ್ಜನ್ಯ ಮಾಡ್ತೀಯಾ? ಅವತ್ತಿನಿಂದ ದರ್ಗಾ ಇದೆಯೇನಪ್ಪ, ನಿನ್ನ ಡಾಕ್ಯುಮೆಂಟ್ ಕೊಡಪ್ಪ, ನಿನ್ನ ದರ್ಗಾ ಏನನ್ನ ಅವತ್ತಿನಿಂದ ಇದ್ರೆ ನಮ್ಗೇನನ್ನ ಯಾವ್ದ್ರ ನಮ್ಮ ಫ್ಯಾಮ್ಲಿಯಾಗ ಇವ್ರ ಮನೆಯವರ ಕಾರಣ. ನಮ್ಮ ಚಿಕ್ಕಪ್ಪ ಮಕ್ಕಳು ಜಾವಿದ್ ಅಂತ ದರ್ವೇಶ್ ಅಂತ ಅವನ ಹೆಸರು ಇಟ್ಕೊಂಡಿರೋದು, ನಮ್ಮ ಖಾನ್ದಾನಾಗೆ ಇಲ್ಲ ದರ್ವೇಶ್ ಅಂತ, ದರ್ಗಾ ಅವ್ರ ಅಂತ ಯಾರಿಲ್ಲ. ಸಮಸ್ಯೆ ಏನನ್ನ ಇದ್ರೆ ಊರವ್ರು ಕೇಳಿ, ನಾವು ಏನು ಪ್ರೂಫ್ ನಾವು ತಪ್ಪು ಮಾಡಿದ್ದೀರಿ, ನಾವು ಏನು ಮಾಡಿದ್ದೀರಿ ಅಂತ. ನಮ್ಮ ಮೇಲೆ ಒಬ್ರು ಅಂತಲ್ಲ, ಒಬ್ರ ಮೇಲೆ ಅಂತಲ್ಲ ಆತನ ದೂರ ಕೊಟ್ಟಿರೋದು. ಜಮಾಯತ್ ಅಹಲೆ ಹದೀಸ್ ಅಂತ ಜಮಾಯತ್ ತಗೊಂಡ್ ಬಂದು ನೀನ್ ದೂರ ಕೊಟ್ಟಿದ್ಯಾ?
ಮುಬಾರಕ್ ಹೇಳ್ದಂಗೆ ಇಲ್ಲಿ ಹಿಂದೂ ಮುಸ್ಲಿಂ ಯಾರು ಕೇಳಲ್ಲ, ಎಲ್ಲ ಒಂದಾಗಿದ್ದೀರಿ. ನಾವು ಮಗಳಿಗೆ ಎಲ್ಲಿ ಕಳಿಸ್ದೆ, ಅಪ್ಪ ಈ ಥರ ಐತೆ ಬಿಡಿಸ್ಕೊಡ ಅಂದರೆ ಸರ್ವೆಗೆ ಹೋದ್ರೆ ಕತ್ರಿಸಾಕ್ತೀನಿ, ಹೊಡೆದಾಕ್ತೀನಿ, ಬರ್ರಿ ನೋಡೋಣ ಅಂತ. ಆಮೇಲೆ ಕೋರ್ಟಿನ ಮುಖಾಂತರ ಹೋಗೋಣ ಅಂತ ಸುಮ್ಮನೆ.
ಸರ್, ಇಲ್ದಿರ ತೊಂದರೆ ಕೊಡ್ತಾ ಇದ್ದಾನೆ ಜಾವೀದ್ ಖಾನ್ ಅಂತ, ಶೇಖ್ ಜಾವೀದ್ ಅಂತ. ಅವ್ರ ತಮ್ಮ ನವೀದ್ದು, ಅವ್ರ ವಾಜಿದ್ದು, ಅವ್ರ ವಾಹಿದ್ದು ಎಲ್ಲ ಸೇರಿಕೊಂಡು ಗುಂಪುಗಳು ಹಾಕ್ಕೊಂಡು ಒಡೆಯಕ್ಕೆ ಬರ್ತಾರೆ ಅವರು. ಇದು ಮಂತ್ರ ಮಾಡಿ ನಿಂಬೆಕಾಯಿ ತೊಗೊಂಬಂದು ದಾರಾಗೆ ಹಾಕ್ಬಿಟ್ಟು ಇಲ್ದಿರ ತೊಂದರೆ ಕೊಡ್ತಾರೆ. ಕೇಳಕ್ಕೆ ಹೋದರೆ ಎಲ್ಲರೂ ರೌಡಿಸಮ್ ಮಾಡ್ಕೊಂಡು ಬರ್ತಾರೆ. ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಹಾಸ್ಪಿಟ್ಲು ತೋರಿಸಿ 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 ನಮ್ಮ ತಾಯಿ ಹೋಗ್ಬಿಟ್ರು. ಎಲ್ಲ ಡಾಕ್ಯುಮೆಂಟ್ ಇಲ್ಲೇ ಐತೆ, ಹಾಸ್ಪಿಟ್ಲ್ 10 ಹಾಸ್ಪಿಟ್ಲ್ ಡಾಕ್ಯುಮೆಂಟ್ ಇಲ್ಲೇ ಐತೆ. ನಮ್ಮ ತಾಯಿ 6 ತಿಂಗಳು ಆಯಿತು ತೀರೋಗಿ. ನಮ್ಮ ಮಗುಕ ಇದೇ ಜ್ಞಾನ ತಬ್ಬಿಟ್ಟು ಕಣ್ಣಕ್ಕೆ ಅದು ಒಂದು ಆಪ್ರೇಷನ್ ಎರಡು ಎರಡು ಆಯಿತು. ಇತ್ನಿ ನಿಂಬೆ ಎಟ್ಟಿನಿಂದಾನೆ ಮಂತ್ರ ಮಾಡಿ ಹಾಕೋದು, ದಾರಿಯಾಗಿ ಬಿಸಾಕೋದು, ಇಂಥರ ಎಲ್ಲ ಕೆಲಸ. ಕೇಳಕ್ಕೆ ಹೋದರೆ ಒಡೆಗೆ ಬರ್ತಾನೆ, ಇನ್ನು ಯಾರು ಕೇಳೋನಂತ. ಆಮೇಲೆ ನಮ್ಮ ಅಪ್ಪಕ್ಕೆ ಹೆಚ್ಚು ಕಡಿಮೆ 5-6 ಲಕ್ಷ ಮೇಲೆ ಖರ್ಚು ಮಾಡಿದ್ದೀನಿ ನಾನು. ದೊಡ್ಡ ಮಗ ನಾನು, ನಮ್ಮ ಅಪ್ಪಂಗೆ 5-6 ಲಕ್ಷ ಬೇಕಂದ್ರೆ ಊರವ್ರಿಗೆ ಕೇಳಿ ಹಾಕೊಂಡು ಆಂಬುಲೆನ್ಸಲ್ಲಿ ಹೋಗಿದ್ದೀರಿ ನಾವು. ಏನೋ ದೇವರು ಇನ್ನೂ 2 ದಿನ ಬದುಕಲೇನು ಬಿಟ್ಟವ್ರೆ. ನಮ್ಮ ಹೆಸರು ಇವಾಗೂ ಕೈಲ ಇದ್ದಾರೆ, ಊರಾಗಿಲ್ಲ. 15 ದಿನ ಆಯಿತು ಮನೆ ಬಿಟ್ಟು ಆಚೆ ಇದ್ದಾರೆ ಅವರು. ಎಲ್ಲ ಮಂತ್ರ ಮಾಡೋದು, ತಗೊಂಬಂದು ನಿಮ್ಕಾಯಿ ಬಿಸಾಕೋದು, ರಕ್ತ ಕೋಳಿ ರಕ್ತ ಹಾಕೋದು, ಎಲ್ಲ ಇದು ಎಲ್ಲ ಕೆಲಸ ಮಾಡೋದು. ಕೇಳೋದು ಏನೋ ಒಡೆಗೆ ಬರೋದು, 4 ಜನ 5 ಜನ ಅವರು ಅಣ್ಣ ತಮ್ಮರಿದ್ದಾರೆ ಗ್ಯಾಂಗು. ಇವಾಗ ನೀವು ಊರವರೆಲ್ಲ ನೋಡಿದ್ದಾರೆ, ಅದು ವರ್ಷದಿಂದ ನಡೀತಾ ಇರೋದು. ಅದ್ರ ಮುಂಚೆ ಫಾರಮಲ್ಲಿತ್ತು ಅದು. ಆ ತೋಟಾಗ ಆ ಜಾಗನಲ್ಲಿ ಫಾರಮಲ್ಲಿತ್ತು. ಯಾವ ದರ್ಗಾನೂ ಇಲ್ಲ, ಯಾವ ಅನಾಥಾಶ್ರಮನೂ ಇಲ್ಲ, ಯಾವುದಿಲ್ಲ ಅಲ್ಲಿ. ಕಟ್ಬಿಟ್ಟು ಗುಮ್ಮಸ್ ಎತ್ತದಾನ ಅಲ್ಲಿವರೆಗೂ ನಮ್ಗೆ ಗೊತ್ತಿಲ್ಲ. ಅನಾಥಾಶ್ರಮ
ಅನಾಥಾಶ್ರಮ ಅಲ್ಲ ಅದು, ಅನಾಥಾಶ್ರಮನೇ ಇಲ್ಲ ಅದು, ದರ್ಗಾ ಅವತ್ತಿನಿಂದ ದರ್ಗಾ ಇಲ್ಲ.
ದರ್ಗಾ ಕಟ್ತಾ ಇದ್ದೀನಿ. ಇನ್ನೊಂದು ಇದು ಹೆಣ್ಸುಗಳ ಕುದಿಗಳು ಬಿಟ್ಬಿಟ್ಟು, ಇರಿ ಇರಿ ಒಂದು ನಿಮಿಷ, ಹೆಣ್ಸುಗಳು ಕುದಿಗಳು ಬಿಟ್ಬಿಟ್ಟು ಮೇಲಿಂದ ನೀರು ಅಡ್ಬಿಟ್ಟು ನಮ್ಮ ಹೇಳೋಕ್ಕೆ ನಾಚಿಕೆ ಆಗುತ್ತೆ.
ಪರ್ಮಿಷನ್ ತಗೊಂಡಿಲ್ಲ.
ಅದು ಬಟ್ಟೆಗಳೇ ಇರಲ್ಲ ಮೇಲೆ, ಸುಮ್ಮನೆ ಇದು ಇರ್ತದೆ ಅಷ್ಟೇ. ನಾವು ಹೇಳೋಕ್ಕೆ ಇದು ಇಲ್ಲ, ಬೇಜಾರಾಗುತ್ತೆ ಅದು. ಯಾಕಂದರೆ 5 ಸತಿ ನಾವು ನಮಾಜ್ ಹೋದವರು, ಅದು ಆ ಮಾತು ಬರಬಾರ್ದು ನಮ್ಮ ಬಾಯಿನಲ್ಲಿ. ನಾವೇ ಪಕ್ಕ ನೋಡ್ದಿರಾ ಪಕ್ಕ ಜರ್ಕೊಂಡು ಹೋಗ್ಬಿಡ್ತೀರಿ ನಾವು ಸುಮ್ಮನೆ ಏನಂತ. ಒಂದು ದಿನಕ್ಕೆ ಕಮ್ಮಿ ಅಂದ್ರೂ 50 ಜನ 60 ಜನ ಮನೆ ಹತ್ರ ಬರ್ತಾರೆ, ಗಾಡಿಗಳು ಎತ್ಕೊಂಡು ಮಂತ್ರ ಮಾದಿ ಮಾಡ್ಕೊಂಡು ಹೋಗಕ್ಕೆ. ನಾವು ಹೇಳಿದ್ರೆ ಆವಾಗೂ ಎತ್ಕೊಂಡೋಗಿ ಎಲ್ಲನ ಆಚೆ ಮಾಡ್ಕಪ್ಪ, ಹೆಣ್ಮಕ್ಳು ಇರೋದು, ವಯಸ್ಸು ಬಂದೆ ಅವರು ಮದುವೆ ಮಾಡ್ಬೇಕು ನಾವು. ಇಂಥರ ಎಲ್ಲ ಏನೇನು ಹೆಚ್ಚು ಕಡಿಮೆ ಆದರೆ ನಮ್ಮ ಹೆಣ್ಮಕ್ಳು ಎಲ್ಲಪ್ಪ ಹೋಗೋದು? ಕೇಳೋಕೆ ಹೋದರೆ ನೀನೇನು ಮಾಡ್ಕೆ ಅಂತ ಮಾಡ್ಕೊ ಹೋಗು, ನಾನು ಮಾಡೋದಿಲ್ಲ, ನಮ್ಮ ಜಾಗ ಇದು, ಡಾಕ್ಯುಮೆಂಟೇ ಇಲ್ಲ ಅವನ ಮೇಲೆ. ಅದು ಒಂದೇ ಮನೆ ಕಿರಿಕ್, ಅದೇ ಒಂದೇ ಮನೆ, ಇದು ಎಲ್ಲ ಗಲೀಜು ಕೆಲಸ ಮಾಡ್ತಾ ಇರೋದು. ಇಲ್ಲಿ ಎಲ್ಲ ಊರೆಲ್ಲ ಒಂದಾಗಿದ್ದೀರಿ, ಎಲ್ಲ ನಮ್ಮ ಹಿಂದೂ ಬಾಯಿಗರು ಇದ್ದಾರೆ, ಇಲ್ಲೇ 3 ಮನೆಯವರು ಇದ್ದಾರೆ, ಕೇಳ್ಕೊಳ್ಳಿ ಬೇಕಂದ್ರೆ ಅವ್ರಿಗೂ, ಅವರು ಉತ್ತರ ಹೇಳ್ತಾರೆ, ಏನಿದಿಲ್ಲ.
ಹೌದು, ಅವ್ರಿಗೂ ಸ್ವಲ್ಪ ಕೇಳಿ, ಅವ್ರಿಗೂ ಒಂದು ಮಾತು ಕೇಳಿ.
ಮಾತಾಡಿದ್ರೆ ಒಡೆಗೆ ಬರ್ತಾರೆ ಲಾಂಗ್ಗಳು ಮಚ್ಚುಗಳು ಎತ್ಕೊಂಡು. ಅವನು ದೊಡ್ಡವರು ಚಿಕ್ಕವರು ಅಂದ್ ಏನು ಇದೇ ಇಲ್ಲ ಅವ್ರ ಹತ್ರ. ಇದಕ್ಕೆ ದಯವಿಟ್ಟು ನಿಮ್ಮ ನಮ್ಮ ಸರ್ಕಾರದಿಂದ ನಾವು ಕೇಳ್ಕೊಂಡ್ರೆ ನಮ್ಗೆ ಅನುಕೂಲ ಮಾಡಿ ಕೊಡಬೇಕು ಇಷ್ಟೇ. ಶೇಖ್ ಇನಾಯತ್.